1971 ಜೂನ್ 25ರಂದು ಆಗಿನ ಪ್ರಧಾನಿ ಇಂದಿರಾ ಗಾಂಧಿಯವರು ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರಿ 50 ವರ್ಷಗಳು ಸಂದಿರುವ ಕರಾಳ ಇತಿಹಾಸದ ನೆನಪಿಗಾಗಿ ಭಾರತೀಯ ಜನತಾ ಪಾರ್ಟಿ ಭಟ್ಕಳ ಮಂಡಳ ವತಿಯಿಂದ ಪಟ್ಟಣದ ದೈವಜ್ಞ ಸಭಾಭವನದಲ್ಲಿ "ತುರ್ತು ಪರಿಸ್ಥಿತಿ ಹೇರಿದ ಕಾಂಗ್ರೆಸ್ ಕರಾಳ ಇತಿಹಾಸಕ್ಕೆ 50 ವರ್ಷ" ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಮುಖ್ಯ ವಕ್ತಾರರಾಗಿ ಆಗಮಿಸಿದ್ದ ವಿಕಾಸ್ ಪುತ್ತೂರವರು ಮಾತನಾಡಿ, ಭಾರತ ಸಂವಿಧಾನದ 352 ಅನುಚ್ಛೇದದಲ್ಲಿ ತುರ್ತು ಪರಿಸ್ಥಿತಿಯ ಕುರಿತು ಉಲ್ಲೇಖವಿದೆ. ಶತ್ರು ರಾಷ್ಟ್ರಗಳು ದೇಶದ ಮೇಲೆ ಆಕ್ರಮಣ ಮಾಡಿದಾಗ, ದೇಶದ ಒಳಗೆ ದೊಡ್ಡ ಪ್ರಮಾಣದ ಆಂತರಿಕ ಕ್ಷೋಭೆ ಸೃಷ್ಟಿಯಾದಾಗ ಅನುಚ್ಛೇದ 352ನ್ನು ಬಳಸಿಕೊಳ್ಳಬಹುದಾಗಿದೆ. ಆದರೆ ಇಂಥ ಯಾವುದೇ ಪರಿಸ್ಥಿತಿ ಇಲ್ಲದಿದ್ದರೂ ಕೇವಲ ತಮ್ಮ ಸ್ವಾರ್ಥಕ್ಕಾಗಿ ಇಂದಿರಾ ಗಾಂಧಿಯವರು ದೇಶದ ಮೇಲೆ ಸಚಿವ ಸಂಪುಟ ಒಪ್ಪಿಗೆಯನ್ನು ಪಡೆಯದೆ ತುರ್ತು ಪರಿಸ್ಥಿತಿ ಹೇರಿದ್ದರು. ಅವರ ನಡೆಯನ್ನು ಪ್ರಶ್ನಿಸಿದವರನ್ನು ಸರಾಸಗಟಾಗಿ ಜೈಲಿಗೆ ತಳ್ಳಲಾಗಿತ್ತು. ರಾಜ್ಯ ಸರ್ಕಾರವನ್ನು ಅಮಾನತಿನಲ್ಲಿಡಲಾಗಿತ್ತು. ಪತ್ರಿಕಾ ಸ್ವಾತಂತ್ರ್ಯವನ್ನು ಸಂಪೂರ್ಣವಾಗಿ ಹರಣ ಮಾಡಲಾಗಿತ್ತು. ರಾಜ್ಯಕ್ಕೆ ಒಬ್ಬ ನೋಡಲ್ ಅಧಿಕಾರಿಯನ್ನು ನೇಮಿಸಿ ಆ ಮೂಲಕ ಮಾಧ್ಯಮಗಳು ಸುದ್ದಿ ಪ್ರಸಾರ ಮಾಡುವ ಮೊದಲು ನೋಡಲ್ ಅಧಿಕಾರಿಗಳಿಗೆ ಕಳುಹಿಸಿ ಒಪ್ಪಿಗೆ ಪಡೆದುಕೊಳ್ಳಬೇಕಾಗಿತ್ತು ಎಂದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಸುನೀಲ್ ನಾಯ್ಕ್ ಮಾತನಾಡಿ, ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿಯನ್ನು ಪ್ರಶ್ನೆ ಮಾಡಿದ ಮುಖಂಡರನ್ನು ಇಡಲಾದ ಜೈಲ್ ಇಂದು ಸ್ವಾತಂತ್ರ್ಯ ಉದ್ಯಾನವನವಾಗಿ ಪರಿವರ್ತನೆಯಾಗಿದೆ. ಅಂದಿನಿಂದ ಇಂದಿನವರೆಗೂ ಕಾಂಗ್ರೆಸ್ ಪಕ್ಷದ ಧೋರಣೆ ಬದಲಾಗಿಲ್ಲ. ಇಂದಿಗೂ ಕೂಡ ಅವರ ಸರ್ವಾಧಿಕಾರಿ ನಡೆ ಹಾಗೇ ಇದೆ ಎಂದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ಸುಬ್ರಾಯ್ ದೇವಾಡಿಗ, ಶ್ರೀಕಾಂತ್ ನಾಯ್ಕ್, ಬಿಜೆಪಿ ಜಿಲ್ಲಾ ಮಹಿಳಾ ಮೋರ್ಚಾದ ಅಧ್ಯಕ್ಷೆ ಶಿವಾನಿ ಶಾಂತಾರಾಮ್, ಗೋವಿಂದ್ ನಾಯ್ಕ್, ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ತಾಲೂಕಾ ಮಂಡಳ ಅಧ್ಯಕ್ಷ ಲಕ್ಷ್ಮೀನಾರಾಯಣ ನಾಯ್ಕ್, ಜಿಲ್ಲಾ ಸಂಚಾಲಕ ಸುಬ್ರಾಯ್ ವಾಳ್ಕೆ, ಶ್ರೀನಿವಾಸ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಅನು ನಾಯ್ಕ್, ಹೊನ್ನಾವರ.
ಮಾತಾಡ ಸರಿಸುಮಾರು 50 ವರ್ಷ ಕಳೆದಿದೆ ಇವತ್ತು. ಆದರೆ ಕಾಂಗ್ರೆಸ್ಸಿನ ಮನಸ್ಥಿತಿಯ ಸರ್ವಾಧಿಕಾರಿ ಧೋರಣೆ ಇನ್ನೂ ಕಡಿಮೆ ಆಗಲಿಲ್ಲ. ಬಹುಶಃ 2-3 ರಾಜ್ಯಗಳಲ್ಲಿ ಅಧಿಕಾರದಲ್ಲಿದ್ದಾರೆ ಅವರು. ಆದರೂ ಸರ್ವಾಧಿಕಾರಿ ಧೋರಣೆ, ಅವರ ಮಾನಸಿಕತೆ, ಅವರಲ್ಲಿರ್ತಕ್ಕಂಥ ದೌರ್ಜನ್ಯದ ಮನಸ್ಥಿತಿ ಇನ್ನೂ ಬದಲಾಗಿಲ್ಲ. ಯಾಕಂದ್ರೆ ಬಹುಶಃ ನಾವು ನೋಡ್ತಾ ಇದ್ದೇವೆ, ಈಗಾಗಲೇ ಬಹಳಷ್ಟು ಉದಾಹರಣೆಗಳು ನೋಡ್ತಾ ಇದ್ದೇವೆ. ಎಲ್ಲ ನೋಡಿದ್ರು ಅವರ ದೌರ್ಜನ್ಯಗಳು ಇವತ್ತು ತಾವು ಯಾವ ರೀತಿಯ ದೌರ್ಜನ್ಯಗಳು ಇವತ್ತು ಕಾಂಗ್ರೆಸ್ ನಡೆಸ್ತಾ ಇದೆ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿರ್ತಕ್ಕಂಥದ್ದು. ಆ ತುರ್ತು ಪರಿಸ್ಥಿತಿ ಅಂತಕ್ಕಂಥ ಸಂದರ್ಭದಲ್ಲಿ ಘಟಾನುಘಟಿಯ ನಾಯಕರನ್ನ ತಗೊಂಡೋಗಿ ಜೈಲಲ್ಲಿ ಹಾಕುವಂತ ಕೆಲಸ ಮಾಡ್ತಾರೆ. ಜೈಲಲ್ಲಿ ಹಾಕುವುದಷ್ಟೇ ಅಲ್ಲ, ಎಲ್ಲೋ ಒಂದು ನಮಗೂ ಯಾರೋ ಜೈಲಿಗೆ ಹೋದ್ರೆ ಕನಿಕರ ಬರ್ತದೆ. ಆದ್ರೆ ಒಂದಿಷ್ಟು ಕನಿಕರವನ್ನ ಆಗಿನ ಪ್ರಧಾನಮಂತ್ರಿಗಳು ಇಂದಿರಾ ಗಾಂಧಿಯವರು ತೋರಿಸದೆ ಘಟಾನುಘಟ ನಾಯಕರಿಗೆ ಕಠಿಣವಾಗಿರ್ತಕ್ಕಂಥ ಶಿಕ್ಷೆ.
ಕೇವಲ ಜೈಲಲ್ಲಿ ವಾಸ ಅಲ್ಲ, ಅವರಿಗೆ ಜೈಲಲ್ಲಿ ಚಿತ್ರಹಿಂಸೆಯನ್ನು ಕೊಡುವಂತ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತು. ಅದನ್ನ ನಾವು ಯಾವತ್ತೂ ಮರಿಬಾರದು. ಯಾವ ರೀತಿ ಹಿಂಸೆ ಕೊಡುವಂತಂದ್ರೆ ಇವತ್ತು ಅಂತ ಘಟಾನುಘಟಿ ನಾಯಕರು ಇವತ್ತು ನಾವು ತಿಳ್ಕೊಳ್ಬೇಕು ಕಾರ್ಯಕರ್ತರು. ಆಗಿನ ಸೆಂಟ್ರಲ್ ಜೈಲು ಈಗಿನ ಸ್ವಾತಂತ್ರ್ಯ ಉದ್ಯಾನವನ ಆಗಿದೆ ಬೆಂಗಳೂರಲ್ಲಿ. ಆ ಜೈಲಲ್ಲಿ ಇರ್ತಕ್ಕಂಥ ನಾಯಕರು ಯಾರು ಕೇಳಿದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರು, ಎಲ್.ಕೆ. ಅಡ್ವಾಣಿ ಅವರು, ಇವತ್ತು ಎ.ಕೆ. ಅಂಟೋನಿ ಅವರು, ಅನೇಕ ಮುಖಂಡರು ಇವತ್ತು ಅಂತ ಜೈಲಲ್ಲಿ ಇದ್ಕೊಂಡು ಚಿತ್ರೆಯನ್ನು ಹಿಂಸೆಯನ್ನು ಪಡ್ಕೊಂಡು ಹೋಗಿರ್ತಕ್ಕಂಥದ್ದು. ಕಳೆದ 21 ತಿಂಗಳ ಏನು ಆ ತುರ್ತು ಪರಿಸ್ಥಿತಿಯ ಸಮಯ ನಿಜವಾಗ್ಲೂ ಅವರು ಕಂಡಿರ್ತಕ್ಕಂಥ ಘೋರ ಒಂದು ದಿನಗಳನ್ನು, ಆ ದಿನಗಳನ್ನು ಅನುಭವಿಸಿರ್ತಕ್ಕಂಥವ್ರು ಇವತ್ತು ಅಂತ ಮಾನಸಿಕತೆಯಿಂದ ಬಂದಿರತಕ್ಕಂಥವ್ರನ್ನ ಏನ್ ಬೇಕಾದ್ರೂ ಟೆಸ್ಟ್ ಮಾಡಿ ನೀವು, ಅವರು DNA test ಮಾಡಿ ಕಾಂಗ್ರೆಸ್ನವರು, ಅವರ ಸರ್ವಾಧಿಕಾರಿ ಧೋರಣೆ, ಪ್ರಜಾಪ್ರಭುತ್ವದ ಸಾಮಾಜಿಕ ನ್ಯಾಯದ ಧೋರಣೆ ಅವರದ್ದಿಲ್ಲ. ಪ್ರಜಾಪ್ರಭುತ್ವದ ಸ್ವಲ್ಪ ಆದ್ರೂ ಮಾನಸಿಕತೆ ಇರಬೇಕು, ಸಾಮಾಜಿಕ ನ್ಯಾಯ. ಆ ಸಾಮಾಜಿಕ ನ್ಯಾಯವನ್ನು ಮರೆಯುವಂತ ಕೆಲಸ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡಿದೆ.